ಓ, ಏನಾಯಿತು ಏನಾಯಿತು ಏನಾಯಿತು? ಹ್ಞೂ, ಏನಾಯಿತು? ಏನಾಯ್ತಪ್ಪ? ಹ್ಞೂ, ಹೊಸ ಏನಾಯ್ತು?
ಆಲ್ರೆಡಿ ಪೇಯ್ನ್ ಬಂದಿದೆ ನಮ್ಮ ಕ್ಯಾಟ್ಗೆ. ಅದು ತಡೆಯೋಕ್ಕಾಗ್ತಾಯಿಲ್ಲ, ಆ ಕಡೆ ಈ ಕಡೆ ಓಡಾಡ್ತಾಯಿದೆ.
ಓ.
ಏನೋ ಹೇಳಕ್ಕೆ ಬರ್ತಾಯಿದೆ ಅದು,
ಓ.
ಏನೋ ಹೇಳಕ್ಕೆ ಬರ್ತಾಯಿದೆ. ಮಲ್ಕೊಳ್ಳುತ್ತೆ, ಎದ್ದೇಳುತ್ತೆ, ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ.
ಒಟ್ಟಿನಲ್ಲಿ
ಲಾಸ್ಟಿಗೆ 3 o'clock night ಮರಿ ಹಾಕ್ತು. ಅಂದರೆ ಒಂದೊಂದು ಅವರ್ಗೆ ಒಂದೊಂದು ಮರಿ ಹಾಕಿದೆ.
ಒಂದೊಂದ್ಸಾರಿ ಬದುಕುತ್ತವೆ.
ಫಸ್ಟು ಬ್ರೌನ್ ಕಲರ್ಗಳು ಹಾಕಿದೆ ಎರಡು. ಮೂರನೇ ಸರಿ 5 o'clockಗೆ ಇದು ಡಾರ್ಕ್ ಕಲರ್ ಹಾಕಿದೆ, ಗ್ರೇ ಕಲರು. ನನ್ನ ಮಗ CRP ಮಾಡ್ತಾಯಿದ್ದಾನೆ, ಏನಾದರೂ ಬದುಕೋ ಚಾನ್ಸ್ ಇದೆಯಾ ಅಂತ. ನೋಡಿ, ಅವೆರಡು ಫಸ್ಟು ಹುಟ್ಟಿದೆ. ಇದು ಮೂರನೇದಾಗಿ ಹುಟ್ಟಿತು, ಆದರೆ ಹೊಟ್ಟೆಲೇ ಸತ್ತೋಗ್ಬಿಟ್ಟಿತ್ತು. ಅಷ್ಟೇ ಅಲ್ವಾ ದೇವರ ಲೀಲೆ. ಯಾರ್ಯಾರಿಗೆ ಎಷ್ಟೆಷ್ಟು ಆಯುಷ್ಯು ಕೊಡಬೇಕೋ ಅಷ್ಟೇ. ನೋಡಿ, ಅದು ಹೊಟ್ಟೆಲಿದ್ದಾಗೆ ಸತ್ತೋಗ್ಬೇಕಾ?
ಒಂಚೂರು ಕದಲ್ತಾ ಇಲ್ಲಲ್ಲ ಇದು, ಒಂಚೂರು CRP ಏನೋ ಮಾಡ್ತಾರಲ್ಲ, ಏನೋ ಮಾಡ್ತಾನೆ.
ಇದು ಆಗ್ತಾನೆ ಹುಟ್ಟಿದೆ. ಆದರೂ ಸ್ವಲ್ಪ ಕಣ್ಣಂತೂ ಬಿಟ್ಟಿಲ್ಲ ಇನ್ನು. ಎಷ್ಟು ದಿವ್ಸಕ್ಕೆ ಬಿಡುತ್ತೆ ಅಂತ ನನಗಂತೂ ಐಡಿಯಾ ಇಲ್ಲ. ನೀವು ಆದರೂ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಬೆಕ್ಕುಗಳೆಲ್ಲ ಎಷ್ಟು ದಿವಸಕ್ಕೆ ಕಣ್ಣು ಬಿಡುತ್ತೆ ಅಂತ.
ಏ, ಅದು ಹಾಲು ಕುಡಿಯೋಕೆ ಬಿಡು, ಇದೆ ಹಾಲು ಕುಡಿಯೋಕೆ ಬಿಡ ಬಸ್ಸು.
ಮತ್ತು ಅದು ಹಾಲು ಕುಡಿಯೋಕ್ಕೆ ಬರ್ತಾ ಇಲ್ಲ, ನಾವು ಎತ್ತಿ ಎತ್ತಿ ಬಿಡ್ತಾಯಿದ್ದೀವಿ.
ಹಾಲು ಕುಡಿತಾ ಇದೆ ಹೆಂಗೋ ಅದೇನು.
ಪಾಪ ಇದಂತೂ ಸತ್ತೋಗಿದೆ. ಇನ್ನೊಂದು ಏನಪ್ಪ ಅಂದರೆ, ಒಂದೆರಡು ದಿವಸ ಇದ್ದು ಸತ್ತೋಗ್ಬಿಟ್ರೆ ನಮಗೆ ತುಂಬ ಬೇಜಾರಾಗ್ಬಿಡುತ್ತೆ. ನಮ್ಮ ಜೊತೆ ಆಟ ಆಡಿ ಎಲ್ಲ ಇದು ಮಾಡಿಕೊಂಡು ಈ ಹೊಟ್ಟೆಲೇ ಸತ್ತೋಗಿದೆ, ಏನು ಮಾಡೋಕ್ಕೂ ಆಗಲ್ಲ.
ಹೌದಾ? ತುಂಬ
ನೋಡಿ ಮಲ್ಕೊಂಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದೆ ನಮ್ಮ ಬುಜ್ಜು. ಅದಕ್ಕೆ ಅದು ಸತ್ತೋಗಿದೆ ಅಂತ ಗೊತ್ತಾಗ್ತಾಯಿದೆ.
ಕುಡಿತಾನೆ ಇಲ್ಲ.
ಆದರೂ ಇನ್ನೂ ಎರಡಿದೆಯಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದೆ. ಇದು ಒಂದು ಸಾರಿ ನೋಡ್ತು, ಅದು ಹಿಂಗೆ ನಾಕ್ತು.
ಎಷ್ಟು ಸ್ವೀಟ್ ಬರ್ತಾ ಇದೆ ಯಾಕೆ?
ಆಮೇಲೆ ಅದಕ್ಕೂ ಗೊತ್ತಾಯ್ತೇನೋ ಸತ್ತೋಗಿದೆ ಅಂತ, ಆಮೇಲೆ ಬಿಟ್ಬಿಡ್ತು ನೋಡಿ.
ಇದೇನು ಪರವಾಗಿಲ್ಲ, ಕುಡಿತಾ ಇಲ್ಲ.
ನಾವು ಪಾಪ ಫಸ್ಟು ಮರಿಗಳು ಹಾಕಿರೋದು ನಮ್ಮ ಬುಜ್ಜು.
ಅಲ್ಲ, ಅದು ಕ್ರಾಸ್ ಇದೆ, ನೀರು
ಅದಕ್ಕೆ ಇವಾಗ 1.5 ಇಯರ್ಸ್ ಆಗಿದೆ ಅಷ್ಟೆ.
ಕರೆಕ್ಟಾಗಿ
ಈ ಈಟಿಂಗ್ ಟೈಮ್ ಬಂದವಾಗ ಹಿಡಿಯೋಕ್ಕೆ ಆಗಲ್ಲ ಈ ಬೆಕ್ಕುಗಳನ್ನ, ತುಂಬ ಕಷ್ಟ. ನನ್ನ ಮಗ ಏನೋ ತಂದ ಅಂದರೆ ನಾವಂತೂ ಚೆನ್ನಾಗೇ ನೋಡ್ಕೊಳ್ತಾ ಇದ್ದೀವಿ. ಯಾರೆಲ್ಲ ಬೆಕ್ಕುಗಳು ಸಾಕ್ತಿರೋ ಎಷ್ಟು ಚೆನ್ನಾಗಿ ಅದಕ್ಕೆ ಫ್ರೀಡಮ್ ಕೊಟ್ಟು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅವು ನೀವು ಬಿಟ್ಟರೂ ಕೂಡ ಹೋಗ್ಬಿಟ್ಟು ವಾಪಸ್ ಬರ್ತವೆ. ಅಂದರೆ 1 ಇಯರ್ವರೆಗೂ ನೀವು ಅದನ್ನು ಕಂಟ್ರೋಲಲ್ಲೇ ಬೆಲ್ಟ್ ಹಾಕಿ ಇಟ್ಕೋಬೇಕು, ಇಲ್ಲಾಂದರೆ ಹೋಗ್ಬಿಡ್ತವೆ ಅವು. ನಾವು 1 ಇಯರ್ವರೆಗೂ ಬೆಲ್ಟ್ ಹಾಕಿ ಆಚೆ ಬಿಡೋದು, ಕಟ್ಟಾಕೋದು ಅದೆಲ್ಲ ಮಾಡಿದ್ವಿ. ಆಮೇಲೆ ಅದಕ್ಕೆ ಅನ್ನಿಸ್ತು ಇದೇ ನಮ್ಮ ಮನೆ ಅಂತ. ನೆಕ್ಸ್ಟ್ ಏನಾಯಿತು, ಎಲ್ಲೇ ಹೋದ್ರೂ ಸೀದಾ ಮನೆಗೆ, ಎಷ್ಟೊತ್ತಾದರೂ ಸೀದಾ ಮನೆಗೆ ಬಂದುಬಿಡೋದು. ನಾವೇನು ಅದನ್ನು ಇವಾಗ ಕಟ್ಟಾಕೋದು ಏನಿಲ್ಲ, ಓಡಾಡಿಕೊಂಡು ಫ್ರೀಡಮ್ಮಾಗಿ ಮತ್ತೆ ಮನೆಗೆ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ಮರಿಗಳು ಹಾಕಿದೆ, ಆಚೆ ಹೋಗೋದೇ ಇಲ್ಲ ಅನ್ನತ್ತೆ. ಅದೇ ಅಲ್ವಾ ತಾಯಿ ಇದು. ಮೊದಲು ಬೇರೆ ಬೆಕ್ಕುಗಳು ನೋಡಿದ್ರೆ ಸುಮ್ಮನೆ ಗುರಾಯಿಸ್ಕೊಂಡು ಇರ್ತಾಯಿತ್ತು. ಈಗ ನೋಡಿ ತನ್ನದೇ ಮರಿಗಳು ಅಂತ ಗೊತ್ತಾದ ಮೇಲೆ ಎಷ್ಟು ಸೇಫ್ ಮಾಡ್ತಾಯಿದೆ. ಆಮೇಲೆ ಹಾಲು ಕುಡೀಲಿ ಅಂತ ಅದಷ್ಟಕ್ಕದೇ ಮಲ್ಕೊಳ್ಳುತ್ತೆ.
ಇಲ್ಲ,
ಆಮೇಲೆ ಬಿಡಿ ಅಂತ ಕೇಳುತ್ತೆ, ಸರಿಯಾಗಿ ಬಿಡಿ ಹಾಲು ಕುಡೀಲಿ ಅಂತಲೂ ಹೇಳುತ್ತೆ ಅದು.
ನೀನು ಕುಡಿ, ನೀನು ಕುಡಿ,
ಮತ್ತು ಇದು ನೋಡಿ, ಇದು ಸತ್ತೋಗಿದೆ.
ನೀನು ಕುಡಿತಾ ಇಲ್ಲ.
ಅದು ಎಷ್ಟೊತ್ತಾದರೂ ಅಲ್ಲಾಡಿಲ್ಲ, ಅದು ಹೊಟ್ಟೆಯಿಂದ ಬರೋವಾಗಲೇ ಸತ್ತೋಗಿದೆ.
ಇವಾಗ ಕುಡಿತಾ ಇದ್ದೇನೆ. ಅದು ಮೋಸ್ಟ್ಲಿ ಅದರಲ್ಲಿ ಕುಡಿದು ಹಾಲು ಬಂದಿರ್ಬೋದು.
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಬೆಕ್ಕು ಮರಿಗಳನ್ನ ಹಾಕೋದು ನೋಡಿದ್ರೆ ತುಂಬ ಅದೃಷ್ಟ ಅಂತಾರೆ. ಆಮೇಲೆ ಮರಿಗಳು ಮನೇಲಿ ಹಾಕಿದ್ರೂ ತುಂಬ ಅದೃಷ್ಟ ಅಂತಾರೆ. ಈಗ ಮನೆಯಲ್ಲೇ ಹಾಕಿದೆ, ನೋಡೋಣ ಏನು ಅದೃಷ್ಟ ಬರುತ್ತೆ ಅಂತ.
ಆಮೇಲೆ ಅದನ್ನೇನು ನಾವು ಕಟ್ಟು ಹಾಕಿಲ್ಲ, ಫ್ರೀಡಮಾಗಿ ಬಿಟ್ಟಿದ್ದೀವಿ. ನೋಡೋಣ ಏನು ಅದೃಷ್ಟ ತಂದು ಕೊಡುತ್ತೋ. ಈ ನಮ್ಮ ಬೆಕ್ಕು ಬುಜ್ಜು, ಈಗ ಅದರ ಜೊತೆಗೆ ಇನ್ನೂ ಎರಡು ಬುಜ್ಜುಗಳು. ಮತ್ತು ಏನು ಹೆಸರಿಡೋದು? ಒಂದು ಗರ್ಲು ಒಂದು ಬಾಯ್ ಇದೆ. ಏನು ಹೆಸರಿಡೋದು ಈಗ? ನಿಮಗೇನಾದರೂ ಅನಿಸಿದ್ರೆ ಎಂಥ ಹೆಸರಿಡಿಬೋದು ಅಂತ ಅನಿಸಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಲಾಸ್ಟಿಗೆ ಅದು ಕದಲೇ ಇಲ್ಲ, ಪೇಪರಲ್ಲಿ ಸುತ್ತಿ
ಕಲಿತಾ ಇಲ್ಲ ಅಲ್ಲ?
ನೋಡಿ. ಅದೇ ಬದುಕಿದ್ರೆ ಎಷ್ಟು ಆ್ಯಕ್ಟಿವ್ ಆಗಿರೋದಲ್ವ.
ಹೌದು.
ಅಷ್ಟೇ ಜೀವನ. ಪ್ರಾಣಿಗಳದ್ದಾಗಲಿ ಮನುಷ್ಯರಾಗಲಿ, ಸತ್ತ ಮೇಲೆ ಡೆಡ್ ಬಾಡಿ ಅಲ್ವಾ?
ಅಲ್ಲ, ಫಸ್ಟೇ ಹೋಗಿದ್ದಕ್ಕೇನು ಅನಿಸ್ತಾ ಇಲ್ಲ. ಸ್ವಲ್ಪ ದುಡ್ಡು ಬಿಟ್ಟು ಹೋಗಿದ್ರೆ ಒಂಥರ ಅಲ್ಲ.
ಏನೋ
ನೀಟಾಗಿ
ಅದನ್ನು
ನಾನು ನೋಡ್ತಾ ಇದೆ ಇದು ಏನು ಮಾಡ್ತಾವ್ರೆ ಅಂತ.
ನನ್ನ ಮಗ ಅದನ್ನು ಸುತ್ತಿ ಆಚೆ ಹಾಕ್ದ. ಇದಕ್ಕೆ ಗೊತ್ತಾಯ್ತಾ ಗೊತ್ತಾಗಿಲ್ವ ನನಗೆ ಗೊತ್ತಾಗಿಲ್ಲ. ಇನ್ನೊಂದು ಬೆಕ್ಕಿತ್ತು, ಅದು ಸತ್ತೋಯ್ತು ಅನ್ನೋದು. ಒಂದು ಸರಿ ಅಷ್ಟೇ ನೋಡ್ತು, ಅದ್ರ ಮೇಲೆ ಮೈ ಮೇಲೆ ಹಿಂಗೆ ಹಾಕ್ತು.
ಏನು ಅಕ್ಕ ಇನ್ನೊಂದು ಕ್ಯಾಟ ಕರೀತಾರಲ್ಲ, ಎಲ್ಲ ಯಾಕೆ
ಆಮೇಲೆ ಅದು ಕದಲಿಲ್ವಲ್ಲ, ಅದಕ್ಕೆ ಸುಮ್ಮನೆ ಆಗೋಯ್ತು.
ನೋಡ್ತಾ ಇದ್ದಾನೆ. ಏನು
ಈಗ ಈ ಎರಡನ್ನ ಸೇಫಾಗಿ ನೋಡ್ಕೊಳ್ತಾ ಇದೆ.
ಅಯ್ಯೋ, ಕುಡಿಯೋಕೆ ಬಿಡಲ್ಲ ನೀನು ಬೇರೆ. ನಾನು ಮೊದಲೇ ಹಾಲು ಕುಡಿತಾ ಇಲ್ಲ, ನೀನು ಹಾಲು ಒದ್ದು ಒದ್ದೈತೆ.
ಅಂದರೆ ಇನ್ನೂ ಕಣ್ಣಂತೂ ಬಿಟ್ಟಿಲ್ಲ. ಎಷ್ಟು ದಿವ್ಸಕ್ಕೆ ಕಣ್ಣು ಬಿಡುತ್ತೆ ನೀವೇ ಹೇಳಿ ಫ್ರೆಂಡ್ಸ್.
ಎತ್ತು ಕೈ ಎತ್ತು, ನೀನು ಕುಡಿಲಿ, ಸುಮ್ಮನೆ ಇರು.
ನೋಡಿ ಪುಟಾಣಿ ಬೆಕ್ಕುಗಳು,
ಜುಮಾ ಜುಮಾ
ಪುಟಾಣಿ ಅಂದರೆ ಪುಟಾಣಿ. ಇನ್ನು 2 ಮಂತ್ಸಿಗೆ ಎಷ್ಟಾಗ್ಬಿಡುತ್ತೆ. ಒಂದು 2 ಬೆರಳು ದಪ್ಪ ಇವೆ ಅಷ್ಟೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಅದು ಒಂಥರ ನಮ್ಮ ಬುಜ್ಜು ಬೆಕ್ಕು ಒಂಥರ ಓಡಾಡುತ್ತೆ, ಕರೆಯುತ್ತೆ.
ಪಚ್ಚ ಪಚ್ಚ ಪಚ್ಚಳು
ಇನ್ನೂ ಏನಾದರೂ ಹೊಟ್ಟೆ ಒಳಗಡೆ ಬೆಕ್ಕುಗಳಿರುತ್ತಾ ಮರಿಗಳು?
ಪಚ್ಚಳ ನೀನು ಏನು ಮಾಡಲ್ಲ ನೀನು ಪಚ್ಚ. ಅದು ಪಾಡಗ ಅದೇನು ಕಿರ್ಚ್ಕೊಂಡು ಹೋಗ್ತದೆ. ನೀನು ಬೇರೆ ಕುಡಿಯೋಕೆ ಬಿಡ,
ಹಂಗಿದ್ದಿದ್ರೆ ಎಷ್ಟುವರೆಗೂ ಇರ್ತಾಯಿರಲಿಲ್ಲ, ಹಾಕ್ಬಿಡೋದೇನೋ.
ಸುಮ್ಮನೆ ಇರು.
ಆದರೂ ಒಂದೊಂದು ಸರಿ ಹಂಗೇ ಆಡುತ್ತೆ, ಮರಿ ಹಾಕೋ ಥರ. ಆಮೇಲೆ ಅದಕ್ಕೆ ತುಂಬ ಚೆನ್ನಾಗಿ ಊಟ ಕೊಡಬೇಕು, ಆಮೇಲೆ ನೀರು ಕೊಡಬೇಕು. ನಾವೆಲ್ಲ ಮೊದಲೇ ತರಿಸಿಟ್ಕೊಂಡು ಆಲ್ರೆಡಿ ಅದು ಪೆಡಿಗ್ರಿ ಎಲ್ಲ ಕ್ಯಾಟ್ದು ಫುಡ್ಡೆಲ್ಲ ಇತ್ತು.
ಕುಡಿಯೋಕೆ ಬರ್ತಾ ಇಲ್ಲ
ಅದು ಪ್ಯಾಕೆಟ್ಸ್ ಎಲ್ಲ ಸ್ವಲ್ಪ ತೊಗೊಂಬಂದು ಅದನ್ನೇ ತಿಂತಾಯಿದೆ, ಪೆಡಿಗ್ರಿನೇ ತಿಂತಾಯಿಲ್ಲ, ಕ್ಯಾಟ್ ಫುಡ್ಡೇ ತಿಂತಾಯಿಲ್ಲ ಅದು. ಆಮೇಲೆ ಚಿಕನ್ ಬೇಯಿಸಾಕಿದ್ವಿ,
ಅಲ್ಲಿರ್ತೀಯ.
ಅದನ್ನು ಸಹ ತಿಂತು. ನೋಡಿ, ಇದು ಸ್ವಲ್ಪ ಬೆಚ್ಚಗಾಗಲಿ ಅಂದ್ಬಿಟ್ಟು
ಏ ಎತ್ಕೊಂಡು ಎಲ್ಲೋಗ್ಬೇಕು? ಎತ್ತಾ ಇದೆಯಾ?
ಹೀಟ್ರ್ ಹತ್ರ ಇಟ್ಟರೆ ಎತ್ಕೊಂಡು ಓಡ್ತಾ ಇದೆ.
ಏ ಎತ್ಕೊಂಡು ಎಲ್ಲ ಹೋಗಕ್ಕೆ ನೋಡ್ತಾ ಇದೆಯಲ್ಲ.
ನಮಗೆ ಇದು ಫಸ್ಟ್ ಟೈಮ್ ಅಲ್ವಾ ನೋಡೋದು, ಯಾಕೆ ಹಿಂಗೆ ಎತ್ಕೊಂಡು ಓಡೋಗ್ತಾಯಿದೆ
ಜೋ.
ಅಂತ ಅಂದ್ಕೊಂಡು ಮತ್ತೆ ತೊಗೊಂಡೋಗಿ ರೂಮಲ್ಲೇ ಇಟ್ಬಿಟ್ಟ ನನ್ನ ಮಗ. ಆಮೇಲೆ ಅಲ್ಲಿ ಸುಮ್ಮನೆ ಆಯಿತು. ಎಷ್ಟು ಚಿಕ್ಕದು ನೋಡಿ. ಆಮೇಲೆ ಇದರಲ್ಲಿ ಏನು ಗೊತ್ತಾ, ಒಂದು ಬಾಯಿ ಒಂದು ಗರ್ಲ್ ಅಲ್ವಾ, ಬಾಯಿ ಬಂದು ಸ್ವಲ್ಪ ದಪ್ಪ ಇದೆ, ಈ ಗರ್ಲ್ ಬಂದು ತುಂಬ ಸಣ್ಣ ಇದೆ.
ಒಟ್ನಲ್ಲಿ ಇದೇನೋ ಡೌಟ್ ಇದೆ ಅದು. ಹಾಲು ಕುಡಿತಾ ಇಲ್ಲ ನ್ಯಾಯವಾಗಿ.
ನೋಡಿ, ಕೈಯಲ್ಲಿರೋದು ಗರ್ಲು ತುಂಬ ಸಣ್ಣ ಇದೆ.
ಇದು ಯಾಕೆ ಹಿಂಗೆ ಎತ್ತಿ ಎತ್ತಿ ಬಿಡುತ್ತೆ ಇದು? ಏ ಲೂಸು
ನೋಡಿ, ಎತ್ಕೊಂಡು ಓಡೋಕೋಕೆ ನೋಡುತ್ತೆ, ಬೇಡ ಹೀಟ್ರ್ ಬೇಡ ಅಂತ.
ಬಿಡೋ ಕೆಳಗಡೆ.
ಆಮೇಲೆ ನನ್ನ ಮಗನಿಗೆ ಅರ್ಥ ಆಯಿತು, ಇದು ಹೀಟ್ರ್ ಅಂದರೆ ಬೇಡ ಅಂತ ಇದೆ ಅಂತ.
ಅಯ್ಯಯ್ಯೋ, ಇದೇ ಸಾಯ್ಸಂಗೈತೆ.
ಆಮೇಲೆ ಎತ್ಕೊಂಡೋಗಿ ನಾನು ಒಂದು ಕೊಟ್ಟೆ ಕೊಟ್ಟೆ, ಯಾಕೋ ಹಂಗೆ ಎತ್ತಾ ಇದೀಯಾ ಅಂತ.
ಅದ್ಯಾಕೆ ಹಂಗೆ ಕಚ್ತಾ ಇದೀಯಾ? ಸುಮ್ಮನೆ ಇರೋಕ್ಕಾಗಲ್ವಾ?
ಅಂದರೆ ಅದಕ್ಕೆ ಗೊತ್ತಾಗ್ಬಿಡುತ್ತಲ್ವ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ.
ಅಯ್ಯೋ, ಏನು ಚಲ್ರಾಗೈತೆ ಇದಕ್ಕೆ.
ಫಸ್ಟ್ ಟೈಮ್ ಮರಿ ಹಾಕಿದ್ರೂ ಅದು ಅಷ್ಟಕ್ಕೆ ಬಂದ್ಬಿಡುತ್ತೆ ಅವುಗಳಿಗೆ.
ಓ, ಇಲ್ಲಿ ಬೇಡ ಅಂತನಾ? ಹೀಟ್ರ್ ಬೇಡ ಅದಕ್ಕೆ ಇದು ಅಂತ ಮೋಸ್ಟ್ಲಿ ಅದಕ್ಕೆ ಇದು.
ಸರಿ ನೋಡಿ, ಜಂಪ್ ಮಾಡಿ, ಇಲ್ಲ ನನ್ನ ರೂಮಲ್ಲೇ ಬಿಡು
ಓ ಸರಿ ಸರಿ, ಇರು ಇರು, ಸರಿ ಇರು. ಓ
ಅಂತ ನನ್ನ ಮಗನೂ ಸರಿ ಬಿಡು ಅದಕ್ಕಿಷ್ಟ ಇಲ್ಲ ಅಂದ್ಬಿಟ್ಟು ರೂಮ್ಗೆ ತಂದು ಹಾಕ್ಬಿಟ್ಟ. ಮತ್ತು ತುಂಬ ಹೊತ್ತಾಗಿತ್ತಲ್ಲ, ನಾನು ಕ್ಯಾಟ್ ಫುಡ್ ಪ್ಯಾಕೆಟ್ಸಲ್ಲಿ ಇರೋದನ್ನೆಲ್ಲ ಹಾಕಿದೆ. ಮೋಸ್ಟ್ಲಿ ಹೊಟ್ಟೆ ಹಸ್ಕೊಂಡಿತ್ತು ಅನಿಸುತ್ತೆ, ಫುಲ್ಲೆಲ್ಲ ತಿಂತು. ತಿಂದ್ಬಿಟ್ಟು ಹಂಗೆ ನೀರು ಕುಡೀತು. ನೀರು ಕುಡಿದ್ಬಿಟ್ಟು ಅಂದರೆ ಅದಕ್ಕೆ ಪಾಪ ನಿದ್ದೆ ನಿದ್ದೆ ಒಂದು ಕಡೆ ಮಕ್ಕಳನ್ನ ಸೇಫ್ ಮಾಡಬೇಕು ಅಂತ ಒಂದಿದು, ಮಲ್ಕೊಡೋದು ಮತ್ತು ಎದ್ದೇಳೋದು, ಮಲ್ಕೊಡೋದು ಎದ್ದೇಳೋದು,
ಸರಿ ಇರು, ಒಂದು ನಿಮಿಷ ಇರು, ಕಾಲು ಹಿಂಗ್ತೀನಿ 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 ಹಿಂಗ್ತೀನಿ.
ಈ ಥರ ಮಾಡಿಕೊಂಡೇ ಇತ್ತು. ಆಮೇಲೆ ಒಂದು ದಿವಸ ಅಂತೂ ನನಗೆ ಆ ಕಡೆ ಈ ಕಡೆ ಕದಲಕ್ಕೆ ಆಗಿಲ್ಲಪ್ಪ, ಇದನ್ನೇ ಸರೋಯ್ತು ನನಗೆ.
ಅದು ಆಚೆ ಈಚೆ ಹೋಗೋಕ್ಕೆ ಬಿಡ್ತಾಯಿಲ್ಲ, ಕುಯ್ಯ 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 ಅಂದ್ಕೊಂಡು ಸಾಕು ಸಾಕಾಗೋಯ್ತು. ಅಂತೂ ಇಂತೂ ನಮ್ಮ ಬುಜ್ಜು ಎರಡು ಮರಿಗಳಿಗೆ ತಾಯಿ ಆಗೋಯ್ತು ನೋಡಿ. ಅದನ್ನೇನು ಹಂಗೆ ತೊಳ್ಳಿ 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 ಇಡುತ್ತೆ. ಅದು ಹಾಲು ಕುಡಿಯೋಕ್ಕೆ ಬಿಡ್ತಾಯಿಲ್ಲ, ತೊಳ್ಳಿ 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 ಇಡುತ್ತೆ. ಇದು ನಮ್ಮ ಬುಜ್ಜು ಮರಿ ಹಾಕಿದ ದಿವಸ ಇಷ್ಟೆಲ್ಲ ನಡೀತು. ಅಂದರೆ ಪಾಪ ಅದು ಏನಂತ ಅದಕ್ಕೂ ಗೊತ್ತಿಲ್ವಲ್ಲ, ನಿದ್ದೆ ಬಂದಿದೆ ಪಾಪ, ಸುಸ್ತಾಗ್ಬಿಟ್ಟು ಮಲ್ಕೊಂಡಿದೆ. ಅದ್ರ ಮೇಲೆ ಸವರ್ತಾ ಇದ್ದರೆ ಪಾಪ ಅದಕ್ಕೇನೋ ಚೆನ್ನಾಗಿದೆ ಅನ್ನಿಸ್ತಾ ಇತ್ತೇನೋ, ಸುಮ್ಮನೆ ಇತ್ತು. ಅಂದರೆ ಇನ್ನೊಂದು ಏನು ಗೊತ್ತಾ ಇದರಲ್ಲಿ, ಇದು ನಾನು ಮತ್ತು ನನ್ನ ಮಗ ಮುಟ್ಟಿದ್ರೆ ಏನೂ ಇದು ಮಾಡಲ್ಲ, ಬೇರೆಯವರು ಹತ್ರ ಬಂದರೆ ನಂಗೆ ಊರು ಅಂತ ಇತ್ತು. ನಾವು ಮಾತ್ರ ಮುಟ್ಟಿದ್ರೆ ಏನೂ ಅಂತ ಇರಲಿಲ್ಲ ಅದು. ಅಂದರೆ ನಾವೇ ನೋಡ್ಕೊಳ್ಳೋದಲ್ವಾ, ಫುಡ್ ಹಾಕೋದಿಂದ ಹಿಡಿದು ಆಚೆ ಬಿಡೋದು, ನೀರು ಇಡೋದು ಎಲ್ಲ ನಾವೇ ನೋಡ್ಕೊಳ್ಳೋದು. ಅದಕ್ಕೆ ನಮ್ಮನ್ನು ನೋಡಿ ಏನೂ ಇದು ಮಾಡ್ಕೊಂಡಿಲ್ಲ ಅದು. ಇನ್ನು ಮರಿಗಳನ್ನ ಹತ್ರ ಬಿಡು ಹತ್ರ ಬಿಡು ಅಂತ ಸಿಗ್ನಲ್ ಮಾಡ್ತಾಯಿತ್ತು. ಹೀಗೆ ನಮ್ಮ ಮನೆಯ ಬೆಕ್ಕಿನ ಕತೆ, ಮರಿಗಳು ಹಾಕಿರೋ ಬೆಕ್ಕಿನ ಕತೆ. ಏನು ಹೆಸರುಗಳಿಡ್ಬೋದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ಬಾಯಿ ಒಂದು ಗರ್ಲು ಕಮೆಂಟ್ ಮಾಡಿ ಪ್ಲೀಸ್. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬೆಕ್ಕು ನಿಮ್ಮ ಮನೇಲೇ ಇತ್ತು ಅಂದರೆ ಏನೆಲ್ಲ ಮಾಡ್ಬೋದು ಅಂತ ನೀವು ನಮಗೆ ಗೈಡ್ ಮಾಡಿ. Thank you.